ಹಾಂ, ಏಯ್, ಏನು ಓಯ್ ಅಂತಿದೀಯ ಮಗನೇ? ದರ್ಶು.
ಅಪ್ಪ, ನಾನು ಅಂತೇನೆ ಅನ್ಸುತ್ತೆ ಹ್ಞೂ ಅಂತ.
ನೀನು ಮಾಡು. ಹ್ಞೂ ಹ್ಞೂ ನೀನು ಮಾಡು. ಹಾಂ, ನೀನು ಮಾಡು. ಹ್ಞೂ, ನೀನು ಮಾಡು. ಮಾಡು ಮನೆ. ಅಕ್ಸಿ ಅಕ್ಸಿ ಬಂತ, ಅಕ್ಷಿ ಬಂತ. ಹ್ಞೂ ಎನಚಿ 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 ಎನಚಿ. ಇನ್ನೊಂದ್ಸಲ ಮಾಡು ಮನೆ. Very good, very good, very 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 good. ಹಾಂ, ನೀನು ಮಾಡಿ ಈಗ ಮಾಡು. ಏನು ಅವಾಜ್ ಆಗ್ತಾ ಇದೆಯಲ್ಲ ನನಗೆ? ಏನು ಅವಾಜ್ ಹಾಕೋದು? ಹಾಂ, ಏಯ್, ಏನು ಓಯ್ ಅಂತಿದೀಯ ಮಗನೇ? ನನಗೆ ಹೋಯ್ ಅಂತಾನಲ್ಲ ಅವನ. ಚೆನ್ನಾಗಿ ಓಡಿಸ್ತೀಯ ಬಸ್ಸು, ಸಣ್ಣಗೆ ಓಡಿಸ್. ಏಯ್, ಸಣ್ಣಗೆ ಓಡಿಸ್ತೀಯ ಕಲ ಬಸ್ಸ, ಚೆನ್ನಾಗಿ ಓಡಿಸ್ತೀಯ ಬಸ್ಸ. ಹ್ಞೂ, ಸಖತ್ತಾಗಿ ಓಡಿಸ್ತೀಯ ಬಸ್ಸು. ಸೂಪರ್, ಚೂಪು ಚೂಪು ಚೂಪು.
ಎಲ್ಲ ಬಸ್ಗಳು ಬಂದವು.
ಹ್ಞೂ ಹಾಂ, ಮಾರೆ.
ಅಯ್ಯೋ ಅಯ್ಯೋ ಅಯ್ಯೋ.